ಆದಾಮನು ದೇವರೊಟ್ಟಿಗೆ ಪ್ರತಿನಿತ್ಯವೂ ಕೂಡ ನೇರವಾಗಿ ಮಾತನಾಡುತ್ತಾ ಇದ್ದವನು, ದೇವರೊಟ್ಟಿಗೆ ಸಂಚರಿಸುತ್ತಾ ಇದ್ದವನು, ಅಷ್ಟು ಅನ್ಯೋನ್ಯವಾಗಿ ಇದ್ದವನು ಒಂದೇ ಒಂದು ಆಜ್ಞೆಯನ್ನ ಕೈಗೊಳ್ಳುವುದಕ್ಕಾಗದೆ ಅದರಲ್ಲಿ ಬಿದ್ದು ಹೋದನು. ಅದಕ್ಕೆ ಹೋಲಿಸುವಾಗ ನಾವು ಎಷ್ಟು ಮಾತ್ರದವರು, ನಮ್ಮ ಸುತ್ತಲೂ ಎಷ್ಟೋ ಪಾಪಗಳಿದೆ, ಎಷ್ಟೋ ಆಜ್ಞೆಗಳನ್ನು ನಾವು ಅನುಸರಿಸಿ ಪರಿಶುದ್ಧರಾಗಿ ಜೀವಿಸಬೇಕು. ಹೇಗೆ ಸಾಧ್ಯ ಎಂದು ಆಲೋಚಿಸುವುದಾದರೆ ನಮ್ಮ ಬಲದಿಂದ ಖಂಡಿತವಾಗಿ ಸಾಧ್ಯವಿಲ್ಲ. ಅದಕ್ಕಾಗಿಯೇ ದೇವರು ತನ್ನಲ್ಲಿರುವಂಥ ಆತ್ಮನನ್ನೇ ನಮಗೆ ಬಲವಾಗಿ ಅನುಗ್ರಹಿಸಿರುವಂಥದ್ದು. ಪರಿಶುದ್ಧಾತ್ಮನ ಬಲವನ್ನು ಆಶ್ರಯಿಸಿಕೊಂಡು ಆತನಲ್ಲಿ ನೆಲೆಗೊಂಡವರಾಗಿ ಬಲಗೊಂಡವರಾಗಿ ಜೀವಿಸುವುದಾದರೆ ಮಾತ್ರ ಪಾಪಗಳನ್ನು, ಸೈತಾನನ ಶೋಧನೆಗಳನ್ನು, ಲೋಕವನ್ನು, ನಮ್ಮ ಜಡವನ್ನು ಜಯಿಸುವುದಕ್ಕೆ ಸಾಧ್ಯ. ಆದ್ದರಿಂದ ನಿಮ್ಮ ಬಲವನ್ನಲ್ಲ, ಪವಿತ್ರಾತ್ಮನ ಬಲವನ್ನು ಆಶ್ರಯಿಸಿಕೊಂಡು ಜೀವಿಸಿರಿ. ನಿಶ್ಚಯವಾಗಿ ಜಯ ಹೊಂದುತ್ತೀರಾ. ನಿಮಗಾಗಿ ನೇಮಿಸಲ್ಪಟ್ಟಿರುವಂಥ ಪರಲೋಕ ಭಾಗ್ಯವನ್ನ ನಿಶ್ಚಯವಾಗಿ ಹೊಂದುತ್ತೀರಾ.